ಕೈ, ಕಾಲು, ಮೂಗು, ಕಿವಿ, ಬಾಯಿ ಎಲ್ಲಾನು ಚೆನ್ನಾಗಿರುವ ಸುಧಾಕರ್ಗೆ ವಯಸ್ಸು 30 ದಾಟಿತ್ತು. ಆದ್ರೆ ಇನ್ನೂ ಅವನಿಗೆ ಮದ್ವೆ ಆಗ್ಲಿಲ್ಲ. ಯಾಕಂದ್ರೆ ಅವನ ಸೋಮಾರಿತನನ ನೋಡಿ ಯಾರೂ ಅವನಿಗೆ ಹುಡುಗಿ ಕೊಡ್ಲೇ ಇಲ್ಲ. ಆದ್ರೂ ಅವನು ನನ್ ಜೀವನ ನನ್ ಕೈಯಲ್ಲಿ, ನನಗೋಸ್ಕರ ಯಾರೂ ಇಲ್ಲ, ಈ ಊರೇ ಇಲ್ಲ ಅಂತ ಅಂದ್ಕೊಂಡು ಅವನ್ ಪಾಡಿಗೆ ಊರಿನಲ್ಲಿ ಯಾರ ಮನೆಯಲ್ಲೂ ಕೂಡ ಹಬ್ಬದೂಟದ ವಾಸನೆ ಬಂದ್ರೆ ಸಾಕು, ಸ್ವಲ್ಪನೂ ನಾಚಿಕೆ ಇಲ್ಲದೆ ಅವ್ರ ಮನೆಗೆ ಹೋಗಿ ಕೂತ್ಕೊಂಡು ತಿಂತಾ ಇದ್ದ. ಅವರು ಕೂಡ ಇವನ್ ಜೊತೆ ಯಾಕಪ್ಪ ನಮ್ಗೆ ತಂಟೆ ಅಂತ ಅಂದ್ಕೊಂಡು ಊಟ ಹಾಕಿ ಕಳಿಸ್ತಿದ್ರು. ಆಹಾ, ಓಹೋ, ನೀವ್ ಹಾಕಿರೋ ಊಟ ಅದ್ಭುತವಾಗಿದೆ. ನಿಮ್ಮಂತ ಒಳ್ಳೆಯವರು ಇರೋದ್ರಿಂದಾನೇ ಮಳೆಗಾಲದಲ್ಲಿ ಮಳೆ ಬರ್ತಿದೆ, ಚಳಿಗಾಲದಲ್ಲಿ ಚಳಿ ಆಗ್ತಾ ಇದೆ, ಬಿಸಿಲು ಕಾಲದಲ್ಲಿ ಬಿಸಿಲು ಹೊಡಿತಾ ಇದೆ. ನಿಮ್ಮಂಥವ್ರು ನಮ್ಮೂರಲ್ಲಿ ಸುಮಾರು ಜನ ಇರ್ಬೇಕು. ಹಾಗಂತ ಯಾರ ಮನೇಲಿ ಊಟ ಮಾಡಿದ್ರೆ ಸರಿ, ಅವರನ್ನ ಬಾಯಿ ತುಂಬ ಹೊಗಳಿ ಆಮೇಲೆ ಅಲ್ಲಿಂದ ಬರ್ತಾ ಇದ್ದ. ಹೀಗಿರುವಾಗ ಒಂದಿನ ಸುಧಾಕರ್ ಸುಬ್ಬಯ್ಯನ ಮನೆಯಿಂದ ಆಹಾರದ ವಾಸನೆ ಬರೋದನ್ನ ನೋಡಿ ಸುಬ್ಬಯ್ಯನ ಮನೆಗೆ ಹೋಗಿ ಊಟ ಮಾಡೋದಕ್ಕೋಸ್ಕರ ಹೋದ. ಕೈಕಾಲ್ ಚೆನ್ನಾಗಿದೆ ಅಲ್ವಾ ಸುಧಾಕರ್, ದುಡ್ದು ಸಂಪಾದನೆ ಮಾಡ್ಬೋದಲ್ವಾ? ನೀನ್ ಬೇರೆ ಸುಬ್ಬಯ್ಯ, ನನಗೆ ಕೈಕಾಲ್ ಚೆನ್ನಾಗಿಲ್ಲ ಅಂತ ಮತ್ತೆ ನಾನ್ ಹೇಳಿದ್ನಾ? ಕೈಕಾಲ್ ಚೆನ್ನಾಗೇ ಇದೆ, ಕಾಲ್ ಚೆನ್ನಾಗಿರೋದ್ರಿಂದನೇ ನಾನು ಎಲ್ಲರ ಮನೆಗೂ ಹೋಗ್ತಾ ಇರೋದು, ಕೈ ಚೆನ್ನಾಗಿರೋದ್ರಿಂದನೇ ನಾನು ಊಟ ಮಾಡ್ತಿರೋದು. ಹಾಗಂತ ಸುಧಾಕರ್ ಹೇಳಿದನ್ನ ಕೇಳಿ ಸುಬ್ಬಯ್ಯನಿಗೆ ಕೋಪ ಬಂತು. ನನ್ನಿಂದ ನಿನಗೆ ಊಟ ಕೊಡಕ್ಕಾಗಲ್ಲ, ನೀನ್ ಯಾರ ಹತ್ರ ಹೇಳ್ತೀಯೋ ಹೇಳ್ಕೊ ಹೋಗೋ. ಹಾಗಂತ ಹೇಳಿ ಬಾಗಿಲು ಮುಚ್ಚಿ ಮನೆಯೊಳಗಡೆ ಹೋದ. ಚಪ್ಲಿ ತಗೊಂಡು ಹೊಡೆದವ್ರ ಮನೆಯಲ್ಲೇ ನಾನು ಊಟ ಮಾಡಿ ಹೋಗಿದ್ದೀನಿ, ಇನ್ನು ಬಾಗಿಲು ಹಾಕೊಂಡು ಹೋದ್ರೆ ಹಾಗೇನೆ ಬಿಟ್ಬಿಡ್ತೀನಾ? ನಾನು ತಿನ್ಬೇಕು ಅಂತ ಅಂದ್ಕೊಂಡೆ ಅಲ್ವಾ, ಖಂಡಿತ ನಿನ್ ಮನೇಲಿ ತಿಂದೇ ತಿಂತೀನಿ. ಹಾಗಂತ ಅಂದ್ಕೊಂಡು ಸುಧಾಕರ್ ಅವನ ಮನೆಗೆ ಹೋದ. ಇವತ್ತು ರಾತ್ರಿ ಯಾವಾಗ ಆಗುತ್ತೆ ಅಂತ ಕಾಯ್ಕೊಂಡು ಇದ್ದ. ಹಾಗೆ ಸ್ವಲ್ಪ ಸಮಯದಲ್ಲಿ ಮಲಗಿ ನಿದ್ರೆನೋ ಮಾಡ್ದ. ಎದ್ದು ನೋಡುವಾಗ ಆ ದಿನ ರಾತ್ರಿ ಸಮಯನೂ ಆಗಿತ್ತು. ಸುಬ್ಬಯ್ಯ, ನನಗೆ ಊಟ ಹಾಕಲ್ಲ ಅಂತ ಹೇಳ್ದೆ ಅಲ್ವಾ ನೀನು? ಇವತ್ ನೋಡು ನಿನ್ ಮನೇಲಿ ನಾನು ಹೇಗ್ ತಿಂತೀನಿ ಅಂತ. ಹಾಗಂತ ಅನ್ಕೊಂಡು ಸುಧಾಕರ್ ಅವನ ಮನೆಯಿಂದ ಹೊರಟು ಸುಬ್ಬಯ್ಯನ ಮನೆಗೆ ಹೋದ. ಮನೇಲಿದ್ದವ್ರು ಎಲ್ರೂ ನಿದ್ರೆ ಮಾಡ್ತಾ ಇದ್ರು. ತಕ್ಷಣ ನಾಚಿಕೆನೇ ಇಲ್ದೆ ಅಲ್ಲಿರೋ ಆಹಾರನ ಹಾಕೊಂಡು ತಿನ್ನಕ್ಕೆ ಶುರು ಮಾಡ್ದ. ಆಹಾರ ಖಾರವಾಗಿರೋದ್ರಿಂದ ಜೋರಾಗಿ ಕಿಸಿದ. ಸುಬ್ಬಯ್ಯ ಲೈಟ್ ಆನ್ ಮಾಡ್ದ. ನೀರು, ನೀರ್ ಬೇಕು, ಖಾರ ಆಗ್ತಾ ಇದೆ, ನೀರ್ ಕೊಡಿ. ಇನ್ನೊಂದ್ಸಲ ಈ ರೀತಿ ಕಳ್ತನ ಮಾಡಿ ಊಟ ತಿಂತೀಯ ನೀನು? ನೀರು, ನೀರು, ಖಾರ ಆಗ್ತಾ ಇದೆ. ಖಾರ ಖಾರ ಅಂತ ಹೇಳ್ತಾ ಇದೆಯೇ ಹೊರತು ಇನ್ನೊಂದ್ಸಲ ಕಳ್ತನ ಮಾಡಿ ಊಟ ಮಾಡಲ್ಲ ಅಂತ ಮಾತ್ರ ಹೇಳಲ್ವಾ ನೀನು? ಪಾಪ ಸುಧಾಕರ್ ಸುಬ್ಬಯ್ಯನ ಮನೆಯಿಂದ ಖಾರ ತಡ್ಕೊಳಕ್ಕಾಗದೆ ಅವನ ಮನೆಯಿಂದ ಹೊರಗಡೆ ಓಡಿ ಬಂದ. ಆ ದಿನದಿಂದ ಊಟ ಹಾಕಲ್ಲ ಅಂತ ಹೇಳಿದವ್ರ ಮನೆಗೆ ಕಳ್ತನ ಮಾಡಕ್ಕೆ ಹೋಗೋದನ್ನ ಅವ್ನು ನಿಲ್ಲಿಸ್ಬಿಟ್ಟ.
ಹಾಗೆ ದಿನಗಳು ಹೋಗ್ತಾ ಇತ್ತು. ಗಣೇಶ ಚತುರ್ಥಿ ಹಬ್ಬನೂ ಬಂತು. ಆದ್ರಿಂದ ಊರಿನವರು ಎಲ್ರೂ ಸೇರಿ ಹಬ್ಬಕ್ಕೆ ಬೇಕಾಗಿರೋ ಏರ್ಪಾಡುಗಳನ್ನ ಮಾಡಿದ್ರು. ಊರಿನವರು ಎಲ್ರೂ ಸೇರಿ ಅದಕ್ಕೆ ಸುಮಾರು ಹಣನೂ ಖರ್ಚು ಮಾಡಿದ್ರು. ಆದ್ರೆ ಸುಧಾಕರ್ 1 ರೂಪಾಯಿ ಕೂಡ ಚಂದ ಕೊಡ್ಲೇ ಇಲ್ಲ. ಆದ್ರೆ ಸುಧಾಕರ್ ಗಣೇಶನ ಕೈನಲ್ಲಿರುವ ಲಡ್ಡುನ ನೋಡ್ತಾ ಇದ್ದ. ಆ ಲಡ್ಡುನ ಅವನಿಗೆ ತಿನ್ಬೇಕು ಅಂತ ತುಂಬಾನೂ ಆಸೆಯಾಯ್ತು. ಆದ್ರಿಂದ ಲಡ್ಡು ತಗೊಳ್ಳೋದಕ್ಕೋಸ್ಕರ ಅವನು ಸ್ಟೇಜ್ ಮೇಲೆ ಹತ್ತಿದಾಗ ಅದನ್ನು ನೋಡಿದ ಸುಬ್ಬಯ್ಯ ಅವನನ್ನ ಬೆದರಿಸ್ದ. ಅದನ್ನ ನೋಡಿ ಸುಧಾಕರ್ ಕೂಡ ಹೆದರಿ ತಕ್ಷಣ ಮಂಟಪದಿಂದ ಕೆಳಗಡೆ ಇಳಿದು ಬಂದ. ಆ ದಿನ ಸುಬ್ಬಯ್ಯ ದಂಪತಿಗಳು ಗಣೇಶನಿಗೆ ಚೆನ್ನಾಗಿ ಪೂಜೆ ಮಾಡಿದ್ರು. ಆದ್ರೆ ಸುಧಾಕರ್ನ ದೃಷ್ಟಿ ಮಾತ್ರ ಗಣೇಶನ ಕೈಯಲ್ಲಿದ್ದ ಲಡ್ಡು ಮೇಲೇನೆ ಹೋಯ್ತು. ಹೇಗಾದ್ರೂ ಮಾಡಿ ಆ ಲಡ್ಡುನ ತಿನ್ಲೇಬೇಕು ಅಂತ ಅನ್ಕೊಂಡ. ಹೀಗಿರುವಾಗ ಆ ದಿನ ರಾತ್ರಿಯ ಸಮಯ ಆ ಲಡ್ಡು ತಿನ್ಬೇಕು ಅನ್ನೋದಕ್ಕೋಸ್ಕರ ಸುಧಾಕರ್ ಯಾರಿಗೂ ಗೊತ್ತಿಲ್ಲದೆ ಮೆಲ್ಲೆ ಮಂಟಪದ ಹತ್ತಿರ ಬಂದ. ಮೆಲ್ಲೆ ಶಬ್ದ ಮಾಡದೆ ಗಣೇಶನ ವಿಗ್ರಹ ಹತ್ತಿರ ಹೋಗ್ತಾ ಇದ್ದಾಗ ಎಲ್ಲಿಂದ ಬಂತೋ ಗೊತ್ತಿಲ್ಲ, ಒಂದ್ ಇಲಿ ಅವನ್ ಮೇಲೆ ಹಾರಿತು. ಅಷ್ಟೇ, ಅವನ್ ಜೋರಾಗಿ ಕಿಚ್ಚಾಡ್ದ. ಆ ಶಬ್ದ ಕೇಳಿ ಅಲ್ಲಿ ಮಲಗಿದ್ದ ಇಬ್ರು ಕೂಡ ಎಚ್ಚರವಾದ್ರು. ಸುಧಾಕರ್ನ ಗಟ್ಟಿಯಾಗಿ ಹಿಡ್ಕೊಂಡ್ರು. ಕಳ್ಳ ಕಳ್ಳ ಅಂತ ಕಿರ್ಚಿದ್ರು. ಊರಿನವರು ಎಲ್ರೂ ಅಲ್ಲಿಗೆ ಬಂದ್ರು. ಕಳ್ತನ ಮಾಡಕ್ಕೆ ಬಂದಿರುವ ಸುಧಾಕರ್ನ ಎಲ್ರೂ ಸಿಕ್ಕಾಪಟ್ಟೆ ಹೊಡೆಯಕ್ ಶುರು ಮಾಡಿದ್ರು. ಆವಾಗ ಸುಬ್ಬಯ್ಯ ಅಲ್ಲಿಗೆ ಬಂದ. ನಾನು ಕಳ್ತನ ಮಾಡಕ್ ಬಂದಿದ್ದು ಲಡ್ಡುನ ಅಂತ ಸುಧಾಕರ್ ಹೇಳ್ದ. ಗಣೇಶನ ಕೈಯಲ್ಲಿರುವ ಲಡ್ಡುನ ಹಾಗೆ ಕಳ್ತನ ಮಾಡ್ಬಾರ್ದು, ಹರಾಜಲ್ಲಿ ಗೆದ್ದು ತಿನ್ಬೇಕು, ಎಲ್ರೂ ನನ್ನ ಕ್ಷಮಿಸ್ಬಿಡಿ ಹಾಗಂತ ಸುಧಾಕರ್ ಕ್ಷಮಾಪಣೆ ಕೇಳಿದಾಗ ಅವನನ್ನ ಎಲ್ರೂ ಕ್ಷಮಿಸಿದ್ರು. ಹಾಗೆ 5 ದಿನಗಳ ತನಕ ಗಣೇಶ ಚತುರ್ಥಿ ಚೆನ್ನಾಗಿ ನಡೀತಾ ಇತ್ತು. ಆ ದಿನ ವಿಗ್ರಹನ ನಿಮಜ್ಜನ ಮಾಡುವ ದಿನ. ಈ ದಿನ ನಮ್ಮ ಗಣೇಶನನ್ನ ನಿಮಜ್ಜನ ಮಾಡುವ ಕಾರ್ಯಕ್ರಮದಿಂದ ಅವನ ಕೈಯಲ್ಲಿರುವ ಲಡ್ಡನ್ನ ಹರಾಜಿಗೆ ಹಾಕ್ತಾ ಇದ್ದೀವಿ. ಯಾರೆಲ್ಲ ಲಡ್ಡು ಬೇಕು ಅಂತ ಆಸೆ ಪಡ್ತಾ ಇದ್ದೀರೋ ಅವರು ಹರಾಜು ಕೇಳಿ ಆ ಲಡ್ಡನ್ನ ಗೆಲ್ಬೋದು ಹಾಗಂತ ಹೇಳ್ದ ಸುಬ್ಬಯ್ಯ. ನಾನ್ ಕೂಡ ಹರಾಜು ಕೇಳ್ತೀನಿ, ಗಣೇಶನ ಲಡ್ಡನ್ನ ಗೆದ್ದು ಇವತ್ತು ನನ್ನ ಮನೆಗೆ ನಾನು ತಗೊಂಡು ಹೋಗ್ಬೇಕು. ಪ್ರಜೆಗಳೇ, ಗಣೇಶನ ಮಹಾಲಡ್ಡು ಹರಾಜಿಗೆ ಹಾಕ್ತಾ ಇದ್ದೀವಿ. ಹರಾಜಿನ ಮೊದಲನೇ ಬೆಲೆ ಬರೀ 200 ರೂಪಾಯಿ ಮಾತ್ರ ಹಾಗಂತ ಸುಬ್ಬಯ್ಯ ಹೇಳಿದಾಗ ಎಲ್ರೂ ಹರಾಜು ಕೇಳಕ್ಕೆ ಶುರು ಮಾಡಿದ್ರು. 250 ರೂಪಾಯಿ, 300 ರೂಪಾಯಿ ಹಾಗಂತ ಒಬ್ಬೊಬ್ರು ಹರಾಜು ಕೇಳಕ್ಕೆ ಶುರು ಮಾಡಿದ್ರು. ಆದ್ರೆ ಸುಧಾಕರ್ ಮಾತ್ರ ನಿಶಬ್ದದಿಂದ ಪಕ್ಕದಲ್ಲಿ ನಿಂತ್ಕೊಂಡು ಹೇಗ್ ಹರಾಜು ಹೋಗ್ತಾ ಇದೆ ಅಂತ ನೋಡ್ತಾ ಇದ್ದ. ಕೊನೆಗೆ ಬೆಲೆ 500 ರೂಪಾಯಿಗೆ ಬಂತು. ಊರಿನಲ್ಲಿದ್ದ ದೊಡ್ಡ ಮನುಷ್ಯರು, ವ್ಯಾಪಾರಿಗಳು ಎಲ್ರೂ ಹರಾಜು ಕೇಳ್ತಾ ಇದ್ರು. ಕೊನೆ ಕ್ಷಣದಲ್ಲಿ ನಾನು ಜಾಸ್ತಿ ಹಣಕ್ಕೆ ಕೇಳ್ತೀನಿ, ಆವಾಗ ಯಾರೂ ಇನ್ನೂ ಕೇಳಲ್ಲ, ಆ ಲಡ್ಡು ನನಗ್ ಸ್ವಂತ ಆಗುತ್ತೆ ಹಾಗಂತ ಅನ್ಕೊಂಡು ಸುಧಾಕರ್ ಕಾಯ್ತಾ ಇದ್ದ. ಹರಾಜು ನಡೀತಾನೇ ಇತ್ತು. 700 ರೂಪಾಯಿ, 800 ರೂಪಾಯಿ, 1500 ರೂಪಾಯಿ ಅಂತ ಹರಾಜು ಹೋಗ್ತಾ ಇತ್ತು. ಕೊನೆಗೆ ಅವರು ಇವರು ಅಂತ 3000 ರೂಪಾಯಿಗೆ ಆ ಲಡ್ಡನ್ನ ಹರಾಜಲ್ಲಿ ಕೇಳ್ತಾ ಇದ್ರು. ಆವಾಗ ಸುಬ್ಬಯ್ಯ ಈ ರೀತಿ ಹೇಳ್ದ, 3000 ರೂಪಾಯಿ ಮೊದಲನೇ ಸಲ, 3000 ರೂಪಾಯಿ ಎರಡನೇ ಸಲ, ಹಾಗಂತ ಸುಬ್ಬಯ್ಯ ಹೇಳ್ತಾ ಇದ್ದಾಗ ಸುಧಾಕರ್ 5,000 ರೂಪಾಯಿ ಹಾಗಂತ ಹೇಳ್ದ. ಎಲ್ರೂ ಅದನ್ನ ಕೇಳಿ ತುಂಬಾನೇ ಆಶ್ಚರ್ಯಪಟ್ರು. ಅವರಿಂದ ನಂಬ್ಲಿಕ್ಕೂ ಆಗ್ಲಿಲ್ಲ. ಏನಪ್ಪ ಇದು, ಜಿಪುಣ ಸುಧಾಕರ್ 5,000 ರೂಪಾಯಿ ಕೊಟ್ಟು ಗಣೇಶನ ಲಡ್ಡುನ ತಗೊಳ್ತಾನ ಅಂತ ಮಾತಾಡ್ತಿದ್ರು. ಪರ್ವಾಗಿಲ್ವೇ, ಸುಧಾಕರ್ ಅವರು 5,000 ರೂಪಾಯಿಗೆ ಲಡ್ಡು ಕೇಳಿದ್ದಾರೆ, ಬೇರೆ ಯಾರಾದ್ರೂ ಕೇಳ್ತೀರಾ? ಇಲ್ಲಿವರೆಗೂ ಬೈತಾ ಇದ್ದ ಸುಬ್ಬಯ್ಯ ಇದ್ದಕ್ಕಿದ್ದಂತೆ ಸುಧಾಕರ್ ಅವರು ಅಂತ ಮರ್ಯಾದೆಯಿಂದ ಹೇಳಿದ್ದನ್ನ ಕೇಳಿ ಸುಧಾಕರ್ಗೆ ತುಂಬಾನು ಸಂತೋಷ ಆಯ್ತು. ತುಂಬಾ ಗರ್ವದಿಂದ ಫೀಲ್ ಮಾಡ್ದ. ಅವನು ಆತ್ಮವಿಶ್ವಾಸದಿಂದ ಗೆದ್ದೆ ಅಂತ ಅಂದ್ಕೊಂಡ. ಅಮ್ಮಯ್ಯ, ಇನ್ಯಾರು ಜಾಸ್ತಿ ಬೆಲೆಗೆ ಕೇಳಲ್ಲ, ಲಡ್ಡಂತೂ ನನಗೆ ಸ್ವಂತ ಹಾಗಂತ ಅಂದ್ಕೊಳ್ತಾ ಇದ್ದಾಗ ಊರಿನವರು ಈ ರೀತಿ ಕೇಳಿದ್ರು. 6,000 ರೂಪಾಯಿ ಅಂತ ಒಬ್ರು, 8,000 ರೂಪಾಯಿ ಅಂತ ಇನ್ನೊಬ್ರು, ಕೊನೆಗೆ ಹಾಗೆ ಹೀಗೆ ಅಂತ 10,000ಕ್ಕೆ ಬಂದು ನಿಂತೋಯ್ತು. ಆಮೇಲೆ ಯಾರೂ ಕೇಳಲೇ ಇಲ್ಲ. ಏನಪ್ಪ ಇದು, 5,000 ಅಂತ ಅಂದ್ಕೊಂಡ್ರೆ 10,000ಕ್ಕೆ ಬಂದು ನಿಂತಿದ್ದಾರೆ ಇವ್ರು. ಇವಾಗ ನಾನು ತೆಗಿಯಲ್ಲ ಅಂತ ಹೇಳಿದ್ರೆ ಎಲ್ರು ಏನ್ ಅಂದ್ಕೊಳ್ತಾರೆ ಏನೋ. ಇವನ್ ಮುಂದೆ ನಾನು ಕಮ್ಮಿ ಆಗ್ಬಾರ್ದು, ಎಷ್ಟೇ ಆದ್ರೆ ಏನೋ ನಾನ್ ಕೇಳ್ತೀನಿ. 10,000 ರೂಪಾಯಿ, ಇನ್ನು ಯಾರಾದ್ರೂ ಹೆಚ್ಚು ಬೆಲೆಗೆ ಕೇಳ್ತೀರಾ? ಹಾಗಂತ ಎಲ್ರೂ ಸುಧಾಕರ್ನ ನೋಡಿದ್ರು. ಆವಾಗ ಸುಧಾಕರ್ 11,000 ರೂಪಾಯಿ ಅಂತ ಹೇಳ್ದ. ಎಲ್ರೂ ಕೈ ತಟ್ಟಿದ್ರು. ಸುಧಾಕರ್ ಅವರು 11,000ಕ್ಕೆ ಕೇಳಿದ್ದಾರೆ, ಅದ್ಭುತ. ಆಮೇಲೆ ಯಾರು ಹರಾಜು ಕೇಳಲೇ ಇಲ್ಲ. ಕೊನೆಗೆ ಸುಬ್ಬಯ್ಯ ಲಡ್ಡುನ ತಗೊಂಡು ಹೋಗಿ ಸುಧಾಕರ್ ಕೈಯಲ್ಲಿಟ್ಟ. ಸುಧಾಕರ್ ಅವರು ಈ ವರ್ಷ ಗಣೇಶ್ ಚತುರ್ಥಿ ಗಣೇಶನ ಲಡ್ಡನ್ನ 11,000 ರೂಪಾಯಿಗೆ ಹರಾಜಲ್ಲಿ ಗೆದ್ದಿದ್ದಾರೆ ಹಾಗಂತ ಸುಬ್ಬಯ್ಯ ಹೇಳಿದನ್ನ ಕೇಳಿ ಪ್ರಜೆಗಳು ಎಲ್ರೂ ಕೂಡ ಜೋರಾಗಿ ಕೈಚಪ್ಪಾಳೆ ತಟ್ಟಿದ್ರು. ಸುಧಾಕರ್ ಅವರೇ, ಮುಂದಿನ ಗಣೇಶ ಚತುರ್ಥಿ ಹಬ್ಬದೊಳಗಡೆ ನೀವು ಈ 11,000ನ ನಮಗೆ ಕೊಡ್ಬೇಕಾಗುತ್ತೆ. ನೀವು ಮರಿಬಾರ್ದು ಅಂತ ಆವಾಗವಾಗ ನಾವು ನೆನಪು ಮಾಡ್ತಾ ಇರ್ತೀವಿ ಹಾಗಂತ ಹೇಳ್ದ ಸುಬ್ಬಯ್ಯ. ಅದನ್ನ ಕೇಳಿ ಸುಧಾಕರ್ ತಕ್ಷಣ ಅವನ ಕೈಯಲ್ಲಿದ್ದ ಲಡ್ಡನ್ನ ಪುನಃ ಸುಬ್ಬಯ್ಯನ ಕೈಯಲ್ಲೇ ಇಟ್ಬಿಟ್ಟ. ಏನೋ 11,000ನಾ ಇನ್ನು ಒಂದ್ ವರ್ಷದಲ್ಲಿ ನಾನು ಕೊಡ್ಬೇಕಾ? ಅಯ್ಯಯ್ಯೋ, ನನ್ನಿಂದ ಹಣ ಕೊಡಕ್ಕಾಗಲ್ಲ. ಮತ್ತೆ ಹರಾಜಲ್ಲಿ 11,000ಕ್ಕೆ ಲಡ್ಡು ಕೇಳ್ದೆ. ಎಲ್ರೂ ಕೇಳಿದ್ರು, ಎಲ್ರೂ ಕೈ ತಟ್ಟಿದ್ರು. ನಾನ್ ಕೇಳಿದ್ರೆ ಕೂಡ ಕೈ ತಟ್ತಾರೆ ಅಂತ ಕೇಳ್ದೆ. ಆದ್ರೆ ಹಣ ಕೊಡ್ಬೇಕು ಅನ್ನೋದು ಮಾತ್ರ ನನಗೆ ಗೊತ್ತೇ ಇರ್ಲಿಲ್ಲ. ಮತ್ತೆ ಯಾಕೋ ಅಷ್ಟು ಬಿಲ್ಡಪ್ ಕೊಡ್ತಾ ಇದ್ದೆ? ಎಲ್ರೂ ಬಿಲ್ಡಪ್ ಕೊಡ್ತಾ ಇದ್ರು, ಅದಕ್ಕೆ ನಾನು ಕೂಡ ಸ್ವಲ್ಪ ಕೊಡೋಣ ಅಂತ ಕೊಡ್ತಿದ್ದೆ. ಅದೆಲ್ಲ ಗೊತ್ತಿಲ್ಲ, ಹರಾಜಲ್ಲಿ ಗೆದ್ದಿರೋದು ನೀನೇ. ಹಣ ಕೊಟ್ಟು ಈ ಲಡ್ಡುನ ತಗೊಂಡ್ ಹೋಗೋ, ನನ್ನಿಂದ ಹಣ ಕೊಡಕ್ಕಾಗಲ್ಲ ಹಾಗಂತ ಹೇಳಿ ಸುಧಾಕರ್ ಅಲ್ಲಿಂದ ಓಡಿ ಹೋದ. ಅವನನ್ನು ನೋಡಿ ಊರಿನವರು ನಗಾಡ್ತಿದ್ರು. ಆಮೇಲೆ ಅದೇ 11,000ಕ್ಕೆ ಸುಬ್ಬಯ್ಯ ಆ ಲಡ್ಡನ್ನ ಗೆದ್ದ. ಆಮೇಲೆ ಮರುದಿನ ಬೆಳಗ್ಗೆ ಸುಬ್ಬಯ್ಯ ಊರಿನವರು ಎಲ್ರಿಗೂ ಕೂಡ ಆ ಲಡ್ಡು ಕೊಡ್ತಾ ಇದ್ದ. ಸುಧಾಕರ್ಗೂ ಕೊಟ್ಟ. ಅಮ್ಮಯ್ಯ, ಹೇಗೋ ಲಡ್ಡು ತಿನ್ಬೇಕು ಅಂತ ಅಂದ್ಕೊಂಡಿದ್ದೆ, ಇವತ್ತು ಆ ಲಡ್ಡನ್ನು ತಿಂದಾಯ್ತು ಹಾಗಂತ ಸಂತೋಷಪಟ್ಟ ಸುಧಾಕರ್. ಆಮೇಲೆ ಯಾವಾಗ್ಲೂ ತರ ಅವನ ಜಿಪುಣತನವಾದ ಜೀವನಾನ ಸಂತೋಷವಾಗಿ ಬಾಳ್ತಾ ಇದ್ದ.
ರಾತ್ರಿ 8 ಗಂಟೆ ಆಯಿತು. ಸುಲೋಚನಮ್ಮ ಕಿಚನಲ್ಲಿ ಚಪಾತಿ ಮಾಡ್ತಾ ಇದ್ರು. ಟ್ರಾನ್ಸ್ಪೋರ್ಟ್ ಕಂಪನಿಯಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಾ ಇರುವ ಅವರ ಗಂಡನಾದ ರಾಮಲಿಂಗ ಕ್ಯಾರಿಯರ್ ಅನ್ನು ತಗೊಂಡು ಮನೆಗೆ ಬಂದ್ರು. ಸುಲೋಚನಾ, ಆ ಬಂದೇರಿ, ಕಿಚನಲ್ಲಿದ್ದೀನಿ ಹಾಗೆ ಅಂತ ಹಾಲಿಗೆ ಬಂದ್ರು. ರೀ ಬಂದ್ರ, ಇರಿ ಬಿಸ್ನೀರಿಡ್ತೀನಿ. ಬಿಸ್ನೀರೆಲ್ಲ ಏನು ಬೇಡ, ತಣ್ಣೀರಲ್ಲಿ ಸ್ನಾನ ಮಾಡ್ತೀನಿ. ಹೌದು, ನೀವಿನ್ನೂ ಚಿಕ್ಕ ಹುಡ್ಗನಾ? ಹೌದು ಕಣೆ, ನನ್ ಚಿಕ್ಕ ಹುಡ್ಗನೇ, ಚಿಕ್ಕ ಹುಡುಗನ ಹೆಂಡತಿನೇ ನೀನು. ಆ ಸಾಕು ಸಾಕು, ವಯಸ್ಸಿಗೆ ಬಂದ ಮಗಳಿದ್ದಾಳೆ ಮನೆಯಲ್ಲಿ. ಆ ಗೊತ್ತು ಕಣೆ, ನನ್ ಮಗಳು ನನಕ್ಕಿಂತ ತುಂಬಾ ಓದಿ ನನ್ಕಿಂತ ಒಳ್ಳೆ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾಳೆ. ಅವಳ ಬಗ್ಗೆ ನಾನ್ ಮರಿತೀನಾ? ನನ್ ಮಗಳು ಇವತ್ತು ಸಂಬಳ ತಗೊಂಡು ಸಂಬಳನ ತಗೊಂಬಂದು ನನ್ ಕೈಯಲ್ಲಿ ಕೊಡ್ತಾಳೆ ನೋಡು. ಹೌದೌದು ಕೊಡ್ತಾಳೆ, ನನ್ ಕೈಯಲ್ಲೇ ಕೊಡೋದು. ಏನೇ ಅವಳು ನನ್ ಮಗಳೇ, ನನ್ ಕೈಯಲ್ಲೇ ಮೊದ್ಲು ಕೊಡೋದು. ನೋಡೋಣ, ಮೊದ್ಲು ನಿಮ್ ಮಗಳು ಬರ್ಲಿ, ಆಮೇಲೆ ಯಾರ್ ಕೈಯಲ್ಲಿ ಕೊಡೋದು ಅಂತ. ಗೊಂದಲದಿಂದ ರಾಮಲಿಂಗಂ, ಏನ್ ಸುಲೋಚನಾ, ಏನ್ ಹೇಳ್ತಾ ಇದೀಯಾ? ಮಗು ಇನ್ನು ಮನೆಗ್ ಬರ್ಲಿಲ್ವಾ? ರೀ ರೀ, ಏನು ಟೆನ್ಷನ್ ಆಗ್ಬೇಡಿ, ನಿಮ್ ಮಗಳು ಇವಾಗಷ್ಟೇ ಕಾಲ್ ಮಾಡಿ ಹೇಳಿದ್ದು. ಆಫೀಸಲ್ಲಿ ಸ್ವಲ್ಪ ವರ್ಕ್ ಇದೆ ಅಂತೆ, ಒಂದು ಅರ್ಧ ಗಂಟೆ ಬಿಟ್ಟೆ ಹೊರಡೋದು ಅಂತ ಇವಾಗಷ್ಟೇ ಕಾಲ್ ಮಾಡಿದ್ಲು. ಇಲ್ಲಿ ನೋಡು ಸುಲೋಚನಾ, ಈ ವಿಷಯನ ನನ್ ಮನೆಗ್ ಬಂದ ತಕ್ಷಣ ನೀನ್ ನನ್ ಜೊತೆ ಹೇಳ್ಬೇಕಾಗಿತ್ತಲ್ವಾ? ಅಯ್ಯೋ ಸಾಕು ರೀ, ನಿಲ್ಸಿ, ಮೊದ್ಲು ಹೋಗಿ ಸ್ನಾನ ಮಾಡ್ಕೊಂಬನ್ನಿ, ನಾನ್ ನಿಮ್ಗೋಸ್ಕರ ಚಪಾತಿ ಮಾಡ್ಕೊಡ್ತೀನಿ. ಆ ಸರಿ ಸರಿ, ನಾನೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ, ಮಗಳು ಬಂದ್ಮೇಲೆ ಒಟ್ಟಿಗೆ ಊಟ ಮಾಡೋಣ ಅಂತ ಸ್ನಾನ ಮಾಡಕ್ಕೋದ್ರು. ಸುಲೋಚನಮ್ಮನು ಅಡಿಗೆ ಮನೆಗೆ ಬಂದ್ರು. ರಾಮಲಿಂಗಂ ಸ್ನಾನ ಮಾಡ್ಕೊಂಡ್ಬಂದು ರೂಮಿಗೆ ಬಂದು ಓದಲು ಆರಂಭಿಸಿದ್ರು. ಅಷ್ಟರಲ್ಲಿ ಕೆಲ್ಸಕ್ಕೆ ಹೋದ ವೈದೇಹಿ ಮನೆಗೆ ಬಂದ್ಲು. ಅಮ್ಮಾ ಅಮ್ಮ, ಸ್ವಲ್ಪ ಕುಡಿಯಕ್ಕೆ ನೀರ್ ತಗೊಂಬ ಅಮ್ಮ. ಮಗಳ ಧ್ವನಿ ಕೇಳಿದ ತಕ್ಷಣ ರಾಮಲಿಂಗನಿಗೆ ತುಂಬಾ ಸಮಾಧಾನವಾಯಿತು. ಹಬ್ಬ, ಕೆಲ್ಸಕ್ಕೋದ ನನ್ ಮಗಳು ಮನೆಗ್ ಬಂದ್ಬಿಟ್ಲು. ಸರಿ, ಸ್ವಲ್ಪೊತ್ತು ರೆಸ್ಟ್ ಮಾಡ್ಲಿ, ಆಮೇಲೆ ಹೋಗಿ ಅವಳನ್ನ ಮಾತಾಡ್ಸ್ತೀನಿ. ಹಾಗೆ ಆಲೋಚನೆ ಮಾಡ್ಕೊಂಡು ಬುಕ್ಕನ್ನು ಓದ್ತಾ ಇದ್ರು. ಅಷ್ಟರಲ್ಲಿ ಸುಲೋಚನಾ ಬಂದ್ಲು. ನಮ್ಮ ಇವತ್ತು ಆಫೀಸಲ್ಲಿ ತುಂಬಾ ವರ್ಕ್ ಇತ್ತಾ? ಹೌದಮ್ಮ, ಪ್ರಾಜೆಕ್ಟ್ ಮ್ಯಾನೇಜರ್ ಪ್ರಾಜೆಕ್ಟ್ನ ಮುಗ್ಸದೆ ಮನೆಗೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ರು. ಇನ್ನೇನಮ್ಮ ಮಾಡೋದು, ಅದಕ್ಕೆ ವರ್ಕ್ನ ಮುಗ್ಸಿಯೇ ಬಂದೆ. ಸರಿ ವೈದೇಹಿ, ಬೇಗ ಹೋಗಿ ಸ್ನಾನ ಮಾಡ್ಕೊಂಬಂದು ರೆಸ್ಟ್ ಮಾಡು. ಸರಿ ಅಮ್ಮ, ಅಪ್ಪ ಇನ್ನೂ ಬರ್ಲಿಲ್ವಾ? ನಿಮ್ಮ ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ ಅನ್ಸುತ್ತೆ, ಇವಾಗ ಬಂದ್ಬಿಡ್ತಾರೆ. ಯಾಕಮ್ಮ, ತಂದೆನ ನೋಡಿ ಏನಾದ್ರೂ ಹೇಳ್ಬೇಕಾ? ಇಲ್ಲಮ್ಮ, ನಾನು ಆಫೀಸಿಂದ ಬರುವಾಗ ತಂದೆ ನಗ್ನಗ್ತಾ ನನ್ ಮುಂದೆ ಕೂತಿರ್ತಾರೆ, ಇವತ್ತು ಇಲ್ವಲ್ಲ ಅದಕ್ಕೆ ಕೇಳ್ದೆ. ಸರಿಮ್ಮ, ನಿಮ್ ತಂದೆ ಬಂದ ತಕ್ಷಣ ನಿನ್ನ ಕರಿತೀನಿ, ನೀನು ಮೊದ್ಲು ಹೋಗಿ ಸ್ನಾನ ಮಾಡ್ಕೊಂಬಾ, ಚಪಾತಿ ಮಾಡ್ತಾ ಇದ್ದೀನಿ, ಬಿಸಿ ಬಿಸಿ ಬಂದು ತಿನ್ನುವಂತೆ. ಆಗ ವೈದೇಹಿ ಅವಳ ತಾಯಿ ಹತ್ರ, ಅಮ್ಮ ಮೊದಲ ತಿಂಗಳು ಸಂಬಳ ತಗೊಂಬಂದಿದ್ದೀನಿ, ತಗೊಮ್ಮ. ವೈದೇಹಿ, ಈ ಹಣ ನನ್ ಜೊತೆ ಬೇಡ, ನಿಮ್ ತಂದೆ ಕೈಯಲ್ಲೇ ಕೊಟ್ಬಿಡು. ಇಲ್ಲಮ್ಮ, ನಿಮ್ ಜೊತೆನೇ ಕೊಡೋದು. ಆ ಮಾತು ಕೇಳಿ ರಾಮಲಿಂಗಂ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಏನೇ ನಿಮ್ ತಂದೆ ಜೊತೆ ಕೊಡು ಅಂತ ಹೇಳ್ತಾ ಇದ್ದೀನಿ, ನನ್ ಜೊತೆ ಕೊಡ್ತೀನಿ ಅಂತೀಯ? ಬೇಡ ಕಣಮ್ಮ, ಅಪ್ಪನ್ ಜೊತೆನೇ ಕೊಟ್ಬಿಡು. ಎಲ್ಲಿ ನನ್ ಮುದ್ದು ಮಗಳು ಇನ್ನೂ ಬಂದಿಲ್ಲ, ಬಂದ್ಮೇಲೆ ಒಟ್ಟಿಗೆ ಊಟ ಮಾಡ್ತೀನಿ ಅಂತ ನಿಮ್ಮ ಅಪ್ಪ ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ, ಹೋಗು. ಏನಮ್ಮ ನೀವು ನನ್ ಸಂಬಳನ ಅಪ್ಪನ್ ಜೊತೆ ಕೊಡೋದಿಲ್ಲ, ನಿಮ್ ಜೊತೆನೇ ಕೊಡ್ತೀನಿ ಅಂದ್ರೆ ಯಾಕಮ್ಮ ಹೀಗೆ ಮಾಡ್ತೀರಾ? ತಗೊಳ್ಳಿ, ಇಲ್ಲಿ ಇಡ್ತೀನಿ. ಆಗ ಸುಲೋಚನನಿಗೆ ಕೋಪ ಬಂದು, ಏನೇ ಮೊದಲು ತಿಂಗಳು ಸಂಬಳ ತಗೊಂಡೆ ಅಂತ ಅಹಂಕಾರನ ನನ್ ಜೊತೆನೇ ಧ್ವನಿನ ದೊಡ್ಡದು ಮಾಡಿ ಮಾತಾಡ್ತಾ ಇದೀಯಾ? ಹಾಗೆ ಹೇಳಿದಾಗ, ಹೌದಮ್ಮ, ಮೊದಲು ತಿಂಗಳು ಸಂಬಳ ತಗೊಂಡಿದ್ದೀನಿ, ಅದಕ್ಕೆ ಅಪ್ಪನ ಜೊತೆ ಕೊಡೋದಿಲ್ಲ ಅಂತ ಹೇಳೋದು, ಅಲ್ಲಿ ಇಡ್ತೀನಿ ತಗೊಳಕ್ ಹೇಳಿ. ಆ ಮಾತು ಕೇಳಿ ರಾಮಲಿಂಗಂ ಕಣ್ಣಲ್ಲಿ ನೀರು ಬಂತು. ತಾಯಿಗೆ ಕೋಪ ಬಂದು ಮಗಳನ್ನ ಹೊಡೆದು ಬಿಟ್ರು. ಅಮ್ಮ, ನನ್ನ ಹಾಗೆ ಕರಿಬೇಡ, ಛೀ! ಮಗಳು ಸಂಬಳ ತಗೊಂಬಂದು ತನ್ ಜೊತೆ ಕೊಡ್ತಾರೆ ಅಂತ ನಿಮ್ ತಂದೆ ಎಷ್ಟೊತ್ತಿಂದ ಆಸೆಯಿಂದ ಇದ್ರು ಗೊತ್ತಾ? ಆದ್ರೆ ನೀನೇನಂದ್ರೆ ಮೊದಲ್ ತಿಂಗಳು ಸಂಬಳ ತಗೊಂಡಿದ್ದೀನಿ, ಅಪ್ಪನ್ ಜೊತೆ ಕೊಡಲ್ಲ ಅಂತೀಯ? ಅಮ್ಮ, ಮೊದ್ಲು ನನ್ ಮಾತ್ ಕೇಳು, ನನ್ನ ಮಾತಾಡಕ್ಕೆ ಬಿಡದೆ ನಿನ್ನಿಷ್ಟಕ್ಕೆ ಮಾತಾಡ್ತಿದೀಯಾ? ಮೊದಲ ತಿಂಗಳು ಸಂಬಳ ತಗೊಂಬಂದು ನನಗೆ ತುಂಬಾ ಇಷ್ಟವಾದ ನಮ್ ತಂದೆ ಜೊತೆ ಕೊಡೋದಿಲ್ಲ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳ್ದ. ಸುಲೋಚನ ಏನೂ ಮಾತನಾಡಲಿಲ್ಲ. ಯಾವಾಗ್ಲೂ ನೀವೇ ಏನೋ ಒಂದು ತೀರ್ಮಾನ ಮಾಡೋದು, ನಿಮ್ಮಿಷ್ಟಕ್ಕೆ ನೀವು ನಿರ್ಧಾರ ತಗೊಳ್ಳೋದು, ಬಾಯಿ ಇದೆ ಅಂತ ಮಾತಾಡೋದು, ಕೈ ಇದೆ ಅಂತ ಒಡೆಯೋದು. ಮಗಳ ಮನಸ್ಸು ಅಮ್ಮನಿಗೆ ಅರ್ಥ ಆಗದಿದ್ರೆ ಇನ್ನು ಬೇರೆ ಯಾರಿಗೆ ಅಷ್ಟು ಸುಲಭವಾಗಿ ಅರ್ಥ ಆಗುತ್ತೆ? ಸರಿ ಸರಿ, ಇವಾಗ ಕೇಳ್ತಾ ಇದ್ದೀನಿ ಹೇಳು, ಮೊದಲ ತಿಂಗಳು ಸಂಬಳ ತಗೊಂಡೋಗಿ ಅಪ್ಪನ ಜೊತೆ ಕೊಡೋದಿಲ್ಲ ಅಂತ ಯಾಕೆ ಹೇಳ್ತಿದೀಯಾ? ಕೇಳ್ತಾ ಇದ್ದೀನಲ್ಲ ಹೇಳೇ. ಆಗ ರಾಮಲಿಂಗಂ ತನ್ನ ಮಗಳು ಏನ್ ಹೇಳ್ತಾಳೆ ಅಂತ ಕಿವಿಕೊಟ್ಟು ಕೇಳ್ತಾ ಇದ್ರು. ಅವರ ಮನಸ್ಸು ಡವಡವ ಅಂತ ಹೊಡ್ಕೊಳ್ತಾ ಇತ್ತು. ಅಮ್ಮ, ಚಿಕ್ಕ ವಯಸ್ಸಿನಿಂದ ತಂದೆ ನನ್ನ ತುಂಬಾ ಪ್ರೀತಿಯಿಂದ ಸಾಕ್ಬಿಟ್ರು. ನನಗೆ ಏನು ಬೇಕು ಬೇಡ ಅಂತ ಅವರಾಗಿಯೇ ನನ್ನ ಕೇಳಿ ಕೇಳಿ ನನಗೆ ಏನೆಲ್ಲ ಬೇಕು ಎಲ್ಲವನ್ನೂ ತಂದು ಕೊಡ್ತಾ ಇದ್ರು. ಸಾಲ ಮಾಡಿಯಾದ್ರೂ ತಂದು ಕೊಡ್ತಾ ಇದ್ರು. ನನ್ನ ನಗು ನೋಡಿ ಅವ್ರ ಕಷ್ಟನೆಲ್ಲ ಮರಿತಾ ಇದ್ರು. ರಾಮಲಿಂಗಂ ತನ್ನ ಮಗಳು ಏನ್ ಹೇಳ್ತಾಳೆ ಅಂತ ಕೇಳ್ತಾ ಇದ್ರು. ಚಿಕ್ಕ ವಯಸ್ಸಿನಿಂದ ಐಸ್ ಕ್ರೀಮ್ ತೆಗೆದು ಕೊಡೋದ್ರಿಂದ ಇವಾಗ ಆಫೀಸಿಗೆ ಆಟೋಕ್ಕೆ ಕೂಡ ತಂದೆನೇ ದುಡ್ಡು ಕೊಡೋದು. ಅದು ನಿಮ್ ತಂದೆಯ ಕರ್ತವ್ಯ. ಅಮ್ಮ, ಅಪ್ಪ ನನಗೆ ದುಡ್ಡು ಕೊಡುವಾಗ ನೀನ್ ಗಮನಿಸಿದ್ಯಾ ಇಲ್ವಾ ಅಂತ ಗೊತ್ತಿಲ್ಲ, ನಾನ್ ಗಮನಿಸಿದೀನಿ. ನನ್ನ ತಂದೆ ನನಗೆ ಹಣ ಕೊಡುವ ಪ್ರತಿಯೊಂದು ಸಲನೂ ನನ್ನ ಕೈ ಕೆಳಗಿರುತ್ತೆ, ನನ್ನ ತಂದೆ ಕೈ ಮೇಲೆ ಇರುತ್ತೆ. ಆದ್ರೆ ಇವಾಗ ನಾನು ಈ ಹಣನ ತಗೊಂಡೋಗಿ ನಮ್ಮ ತಂದೆ ಕೈಲಿ ಕೊಟ್ರೆ ನನ್ನ ಕೈ ಮೇಲೆ ಇರುತ್ತೆ, ಅವ್ರ ಕೈ ಕೆಳಗಿರುತ್ತೆ. ಅದ್ ನಂಗಿಷ್ಟ ಇಲ್ಲ. ನನ್ನ ತಂದೆ ಕೈ ಯಾವಾಗ್ಲೂ ಮೇಲೇನೆ ಇರ್ಬೇಕು. ನಿಮಗ್ ಗೊತ್ತಲ್ವಮ್ಮ, ನಮ್ ತಂದೆನೇ ನನ್ನ ಹೀರೋ ಅಂತ. ನನ್ನ ತಂದೆ ಕೈ ಕೆಳಗೆ ಹೋಗುವ ರೀತಿ ನಾನ್ ಮಾಡ್ತೀನಾ? ಅದಕ್ಕೇನೆ ಸಂಬಳನ ಅಪ್ಪನ ಕೈಲಿ ಕೊಡೋದಿಲ್ಲ ಅಂತ ಹೇಳಿದ್ದು. ಮಾತನ್ನು ಕೇಳಿದ ತಕ್ಷಣ ರಾಮಲಿಂಗಂ ಕಣ್ಣೀರು ಹಾಕುತ್ತಾ ಪ್ರೀತಿಯಿಂದ ತನ್ನ ಮಗಳ ಮುಂದೆ ಬಂದು ನಿಂತ್ರು. ಅಮ್ಮ ವೈದೇಹಿ, ನನ್ ಚಿನ್ನ ಕಣಮ್ಮ ನೀನು. ನಿನ್ ಕಣ್ಣೀರಾಕಿದ್ರೆ ನನ್ ಮನ್ಸು ನೋಡಕ್ಕಾಗಲ್ಲಮ್ಮ. ನನ್ ಮೇಲೆ ಇಟ್ಟ ಗೌರವ ಆ ಚಿನ್ನ ಆ ವಜ್ರಕ್ಕಿಂತ ತುಂಬಾನೇ ಎತ್ತರವಾದದ್ದಮ್ಮ. ನನ್ ಮಗಳನ್ನ ತಪ್ಪು ತಿಳ್ಕೊತೀನ? ಯಾವಾಗ್ಲೂ ನಿನ್ ತಂದೆನೇ ನಿನ್ ಹೀರೋ ಅಂತ ಹೇಳ್ತಾ ಇದ್ದೆ, ಅದು ನಾನ್ ಸುಮ್ನೆ ಹೇಳ್ತಾ ಇದೀಯಾ ಅನ್ಕೊಂಡೆ. ಇವಾಗ್ಲೇ ಅದರ ಅರ್ಥ ಗೊತ್ತಾಗಿತ್ತು. ಈ ಮಾತಿನ ಹಿಂದೆ ಇಷ್ಟು ದೊಡ್ಡ ಗೌರವ ಇರುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಾಗೇ ಇಲ್ಲ. ನಿನ್ನಂತ ಒಬ್ಳು ಮಗಳು ನಮಗೆ ಹುಟ್ಟಿದಾಳೆ ಅಂತ ನಾವು ತುಂಬಾ ಹೆಮ್ಮೆ ಪಡ್ತೀವಿ.
ಅಮ್ಮ, ಇವಾಗ ಮಾತ್ರ ಅಲ್ಲಮ್ಮ, ನಮ್ಗಿಂತ ವಯಸ್ಸಲ್ಲಿ ದೊಡ್ಡವರು ಯಾರೇ ಆದ್ರೂ ಸರಿ, ಅವರಿಗೆ ನಾವು ಹಣ ಕೊಡುವಾಗ ಅವ್ರ ಕೈಯಲ್ಲಿ ಕೊಡಬಾರ್ದು, ಕೆಳಗೆ ಇಟ್ಟು ತಗೊಳ್ಳಿ ಅಂತ ಹೇಳ್ಬೇಕು. ಯಾಕೆ ಅಂದ್ರೆ ಅದೇ ನಾವು ಅವರಿಗೆ ಕೊಡುವಂತ ಗೌರವ. ಹೌದಮ್ಮ, ಆ ದೇವರಿಗೆ ನಾವು ಪೂಜೆ ಮಾಡುವಾಗ ನಮ್ಮ ಕೈಯಿಂದ ದೇವರಿಗೆ ಹೂ ಇಡ್ತೀವಿ, ನಮ್ಮ ಕೈಯಾರೆ ಸಿಕ್ಕಿದ್ದು ಅನ್ಕೋಬಾರ್ದು. ಅದನ್ನು ಕೈಯ ಮಧ್ಯದಲ್ಲಿ ಇಟ್ಟು ದೇವರಿಗೆ ಸಮರ್ಪಣೆ ಮಾಡ್ಬೇಕು. ನಿಜ ಹೇಳ್ಬೇಕು ಅಂದ್ರೆ ಅದು ನಮ್ಮ ದೇಶದ ಸಂಸ್ಕೃತಿ. ಮಗಳ ಬುದ್ಧಿವಂತಿಕೆಯನ್ನು ನೋಡಿ ಗಂಡ ಹೆಂಡತಿ ತುಂಬಾನೇ ಸಂತೋಷಪಟ್ರು. ಅಪ್ಪ, ನಾನು ಮೊದಲ ತಿಂಗಳು ಸಂಬಳ ತಗೊಂಬಂದಿದ್ದೀನಿ, ಇಲ್ಲಿಡ್ತೀನಿ ತಗೊಳ್ಳಿ ಹಾಗೆ ಅಂತ ತನ್ನ ಮಗಳು ಪ್ರೀತಿಯಿಂದ ತಂದೆಗೆ ಹೇಳಿದಾಗ ತಂದೆ ಆ ಹಣವನ್ನು ತೆಗೆದು, ಇಲ್ಲಿ ನೋಡಮ್ಮ, ನಿನ್ಗೇನ್ ಬೇಕು ನೀನೇ ತಗೋ ಹಾಗೆ ಅಂತ ಮಗಳಿಗೆ ಪ್ರೀತಿಯಿಂದ ಕೊಟ್ರು. ಇಂತಹ ಮಗಳು ನಮಗೆ ಹುಟ್ಟಿದಾಳೆ ಅಂತ ಮಗಳನ್ನು ಆಲೋಚನೆ ಮಾಡಿ ತುಂಬಾ ಹೆಮ್ಮೆ ಪಟ್ರು.